ವಿಶ್ವಗುರು ನರೇಂದ್ರ ಮೋದಿ ಅವರು ಇಲ್ಲದೆ ಇದ್ದಂತ ಪಕ್ಷದಲ್ಲಿ ಈ ದೇಶವನ್ನ ಇಸ್ಲಾಮೀಕರಣ ಮಾಡುವಂತ ಒಂದು ತಂತ್ರ ಕೂಡ ನಡೀತಾ ಇತ್ತು ಅಂತ ಹೇಳಿ
ವಾಜಪೇಯಿ ಅವರು ಹೇಳಿದ್ರು, ರಾಜ್ ಧರ್ಮ ಕೋ ಪಾಲನ್ ಕರ್ನಾ ಹೇ ಅಂತ ಹೇಳಿದ್ರು. ಯಾರಿಗೆ? ಮೋದಿಗೆ ಹೇಳಿದ್ರು. ಅದನ್ನ ನೀವು ಫಾಲೋ ಮಾಡಿದ್ರೆ ನೀವು ವಿಶ್ವಗುರು ಆಗ್ತೀರಾ. ಆರ್ಟಿಕಲ್ 25 ಮೂಲಕ ಎಲ್ಲರಿಗೂ ಕೊಟ್ಟಿದೆ. ಅವ್ರವ್ರು ನಂಬಿರೋದನ್ನ ಅವ್ರು ಫಾಲೋ ಮಾಡೋಕ್ಕೆ ಅನುಮತಿ ಕೊಟ್ಟಿದೆ. ಬಟ್ ಮತಾಂತರ ಮಾಡೋಕ್ಕೆ ಅನುಮತಿ ಇಲ್ಲ. ಕಾಂಗ್ರೆಸ್ ಮಾತ್ರ ಸರಿಯಾಗಿದ್ದಿದ್ರೆ ಈ ಒಂದು ಟೈಮ್ ಬರ್ತಿರ್ಲಿಲ್ಲ. ಇವಾಗ ಏನಂದ್ರೆ ಕಾಂಗ್ರೆಸ್ ತಪ್ಪು ಮಾಡಿದ್ದಾರೆ, ಎಷ್ಟೋ ತಪ್ಪು ಮಾಡಿ ಇವತ್ತಿಗೂ ಕೂಡ ಸರಿಯಾಗಿ ಲೀಡರ್ಶಿಪ್ ಇಲ್ಲ. ಬಿಜೆಪಿ ಹತ್ರ ಸಿದ್ಧಾಂತ ಇದೆ, ಒಂದು ಐಡಿಯಾಲಜಿ ಇದೆ. ಕಮ್ಯುನಿಸ್ಟ್ ಹತ್ರ ಒಂದು ಐಡಿಯಾಲಜಿ ಇದೆ. What is the ideology of Congress? ನಾನು ಸಿಖ್ಗೋಸ್ಕರ ನಾನು ಮಾತಾಡ್ತೀನಿ. ಆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕೊಂದಾಕಿರುವುದು ಕಾಂಗ್ರೆಸ್ ಜನರು, ಕಾಂಗ್ರೆಸ್ ಪೊಲಿಟಿಷಿಯನ್ಸ್ ಕೊಂದಾಕಿದ್ದಾರೆ. ಇದೆಲ್ಲ ಮರ್ತು ಬಿಟ್ಟಿದ್ವಾ? ಇದೆಲ್ಲ ಮರ್ತು ಬಿಟ್ಟಿದ್ವಾ? ಅಮೆರಿಕಾನಲ್ಲಿ ಇಂಡಿಪೆಂಡೆಂಟ್ ಮ್ಯಾಗಝಿನ್ ನಲ್ಲಿ Osama bin Laden is a warrior. ಆ ಪ್ರಧಾನಿ ಹತ್ರ ಏನ್ ಕ್ವಾಲಿಟಿ ಇದೆ ಅಂತ ನೋಡಿ, ಅದಕ್ಕೆ ಈಕ್ವಲ್ ಆಗಿ ರಾಹುಲ್ ಗಾಂಧಿ ಹತ್ರ ಕ್ವಾಲಿಟಿ ಇದೆಯಾ ಇಲ್ವಾ? ಈ ನನ್ನ ಪ್ರಕಾರ ಇಲ್ಲ.
ಯಾಕೆ ಈ ಇಸ್ಲಾಂನಲ್ಲೇ ಈ ರೀತಿ ಭಯೋತ್ಪಾದಕರು ಎನ್ನುವಂತಹ ಪದ ಬರುತ್ತೆ? ಅವ್ರು ಭಯೋತ್ಪಾದಕರು ಯಾಕೆ ಉಟ್ಕೊಳ್ತಾರೆ?
ಫಸ್ಟ್ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ LTT. ಅವರು ಹಿಂದೂ ಸಮುದಾಯದಲ್ಲಿ ಹುಟ್ಟಿ ತಮಿಳು ಮಾತಾಡುವ LTT.
ಮುಸಲ್ಮಾನರಲ್ಲಿ ಎಲ್ಲೋ ಒಂದ್ ಕಡೆ ಅಭದ್ರತೆ ಅಂದ್ರೆ ವಿಶ್ವಗುರು ನರೇಂದ್ರ ಮೋದಿ ಅವರು ಇಲ್ಲದೆ ಇದ್ದಂತ ಪಕ್ಷದಲ್ಲಿ ಅಥವಾ ಯೋಗಿ ಆದಿತ್ಯನಾಥ್ ಅವರು ಇಲ್ಲದೆ ಇದ್ದಂತ ಪಕ್ಷದಲ್ಲಿ ಈ ದೇಶವನ್ನ ಇಸ್ಲಾಮೀಕರಣ ಮಾಡುವಂತ ಒಂದು ತಂತ್ರ ಕೂಡ ನಡೀತಾ ಇತ್ತು ಅಂತ ಹೇಳಿ.
ನೋಡಿ, ಇವಾಗ ವಿಶ್ವಗುರು ಅಂತ ಹೇಳಬೇಕಾದ್ರೆ ಇಡೀ ಪ್ರಪಂಚಕ್ಕೆ ಅವ್ರ ಗುರು, ಅವ್ರ ಮಾದರಿ ಆಗ್ತಾರೆ. ಸೊ ನರೇಂದ್ರ ಮೋದಿಜಿ ಅವರನ್ನು ವಿಶ್ವಗುರು ಅಂತ ಹೇಳಬೇಕಾದ್ರೆ ಅವರು ತಾರತಮ್ಯ ತೋರ್ಸೋಕ್ಕೆ ಸಾಧ್ಯತೆ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಈ CAA NRC ಇಶ್ಯೂನಲ್ಲಿ ಅಲ್ಲಿ ತಾರತಮ್ಯ ತೋರಿಸ್ಕೊಳ್ಳುವ ರೀತಿಯಲ್ಲಿ ಡಿಸ್ಕ್ರಿಮಿನೇಟಿವ್ ಅಂತಲೇ UN ಹೇಳಿದೆ. ಯಾಕಂದರೆ ಇದರಲ್ಲಿ ತಾರತಮ್ಯ ಇದೆ, ಇದರಲ್ಲಿ ಭೇದ ಇದೆ ಅಂತ ಹೇಳುವ ಮಾತು ಬಂದು UN officials ಮೂಲಕ ನಾವು ಕೇಳಿದ್ದೀವಿ. ಸೊ ಏನಕ್ಕೆ ಅಲ್ಲಿದೆ ಅಂದರೆ, ನೀವು ಬಂದು CAA ಮೂಲಕ ಮುಸಲ್ಮಾನರನ್ನ ಹೊರತುಪಡಿಸಿ ಅವರನ್ನ ಬಿಟ್ಟು ಬೇರೆ ಅನ್ಯರಿಗೆಲ್ಲರಿಗೂ ನೀವು ಬಂದು ಸಿಟಿಸನ್ಶಿಪ್ ಕೊಡ್ತಿದ್ದೀರಿ. ಯಾಕೆ ಇವ್ರನ್ನ ಮಾತ್ರ ಯಾಕೆ ಸೆಪ್ರೇಟ್ ಆಗಿ ಇಟ್ಬಿಟ್ಟಿದ್ದೀರಾ? ಇಲ್ಲಿ ಏನಕ್ಕೆ ಅವನು ಅಚ್ಯುತ ಅಂತ ಸೆಪ್ರೇಟಾಗಿ ಮಾಡ್ಕೊಂಡು ಬಿಟ್ಟಿದ್ದೀರಿ? ಅವನ್ನ ಟಚ್ ಮಾಡಬಾರ್ದು, ಅನ್ಟಚಬಲ್ ಥರ ಆಗ್ಬಿಟ್ಟಿದ್ದಾನೆ ಯಾಕೆ? ಈ ಪ್ರಶ್ನೆ ಬರ್ತಿದಲ್ಲ. ಸೊ ಎಲ್ಲೋ ಒಂದು ಕಡೆ ಇವರು ರಾಜಧರ್ಮವನ್ನು ಪಾಲಿಸಬೇಕಾಗಿರುತ್ತೆ ಅಂತ ನಾವು ಹೇಳ್ಕೊಳ್ತೀವಿ. ನೀವು ರಾಜಧರ್ಮ ಹೇಗೆ ವಾಜಪೇಯಿ ಅವರು ಹೇಳಿದರು, ರಾಜಧರ್ಮಕ್ಕೂ ಪಾಲನ್ ಕರ್ನಾ ಹೇ ಅಂತ ಹೇಳಿದರು. ಯಾರಿಗೆ? ಮೋದಿಗೆ ಹೇಳಿದ್ರು. ಯಾವಾಗ? 2002 ಅಲ್ಲಿ ಗುಜರಾತ್ನಲ್ಲಿ ಒಂದು ಗಲಭೆ ಆಯ್ತಲ್ಲ, ಅದರ ನಂತರ ಅವರನ್ನ ಇಟ್ಕೊಂಡೇ ಮಾತಾಡಿದ್ರು, ರಾಜಧರ್ಮ್ ಪಾಲನ್ ಕರ್ನಾ ಹೇ ಅಂತ ಹೇಳಿದರು. ಸೊ ನೀವು ರಾಜಧರ್ಮವನ್ನು ಫಾಲೋ ಮಾಡಿ, ಅದನ್ನು ನೀವು ಫಾಲೋ ಮಾಡಿದ್ರೆ ನೀವು ವಿಶ್ವಗುರು ಆಗ್ತೀರಾ. ವಿಶ್ವಗುರು ನಾನೇ ವಿಶ್ವಗುರು ಅಂದರೆ ಎಲ್ಲರಿಗೂ ಒಂದು ಮಾದರಿಯಾಗಿರ್ಬೇಕಾಗಿರುತ್ತೆ. ಅಲ್ಲೆಲ್ಲ ಒಂದು ಕಡೆ ಅಸ್ಸಾಂನಲ್ಲಿ, ಅಲ್ಲೆಲ್ಲ ಒಂದು ಕಡೆ ನಾಗಾಲ್ಯಾಂಡ್ ಕಡೆ ಅಲ್ಲಿ ಚರ್ಚನ್ನು ಹೋಗಿ ಓಡ್ತೀವ್ರೆ, ಅದ್ರ ವಿರುದ್ಧವಾಗಿ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರ, ಕೊಡಬೇಕಲ್ವಾ? ಇವರು ನಮ್ಮವ, ಇವ್ರಿಗೆ ಅನ್ಯಾಯ ಆಗ್ತಿದೆ. ಇವಾಗ ಕ್ಯಾಥೆಡ್ರಲ್ ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಏನೋ ಒಂದು ಆಚರಣೆ ಮಾಡುವಾಗ ಕ್ರಿಸ್ಮಸ್ ದಿನ ಇಲ್ಲ ನ್ಯೂ ಇಯರ್ ದಿನ ಅಲ್ಲೆಲ್ಲೋ ಹೋಗ್ಬಿಟ್ಟು ಡೆಲ್ಲಿನಲ್ಲಿ ಕ್ಯಾಥೆಡ್ರಲ್ ಚರ್ಚ್ನಲ್ಲಿ ಕೂತ್ಕೊಂಡ್ಬಿಟ್ಟು ಶಾಂತವಾಗಿ ಎಲ್ಲವನ್ನು ಕೇಳ್ತಾ ಇದ್ದಾರೆ. ಬಟ್ ಇನ್ನೊಂದು ಕಡೆ ಏನಾಗ್ತಿದೆ, ಅಲ್ಲಿ ಅಸ್ಸಾಂನಲ್ಲಿ ಬೇರೆ ಕಡೆನಲ್ಲಿ ಅಲ್ಲಿ ಚರ್ಚನ್ನು ಧ್ವಂಸ ಮಾಡ್ತಾವ್ರೆ. ಸೊ ಅದರ ವಿರುದ್ಧ ನಾವು ಏನು ಮಾಡಬೇಕಾಗಿರುತ್ತೆ? ನೀವೆಲ್ಲ ಮಾಡೋದು ತಪ್ಪಂತ ಒಂದು ಸ್ಟೇಟ್ಮೆಂಟ್ ಕೊಡಬೇಕಲ್ವೋ? ಯಾಕೆ ಸ್ಟೇಟ್ಮೆಂಟ್ ಬರ್ತಿಲ್ಲ? ವಿಶ್ವಗುರು ಅಂತ ಹೇಳುವ ನಮ್ಮ ನರೇಂದ್ರ ಮೋದಿಜಿ ಹತ್ರ ನಾವು ಇಡುವ ಬೇಡಿಕೆ ಏನಂದ್ರೆ, ನಾವು ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನೀವು ವಿಶ್ವಗುರು ಆಗ್ಬೇಕಂತ ನಾವು ಇಚ್ಛಿಸ್ತೀವಿ, ಬಟ್ ಅದಕ್ಕೆ ತಕ್ಕಂತೆ ನೀವು ನಿಮ್ಮ ನಡವಳಿಕೆ ಇರಬೇಕಾಗಿರುತ್ತೆ. ಡೈರೆಕ್ಟಾಗಿ ಯಾವನೊಬ್ಬ ಮುಸ್ಲಿಮ್ ಎನ್ನುವ ಒಂದು ಕಾರಣಕ್ಕೋಸ್ಕರ ಅವನ ರೋಡ್ನಲ್ಲಿ ಹೊಡಿತಾನೆ ಅಂದರೆ, ಲಿಂಚಿಂಗ್ ಮಾಡ್ತಾನೆ ಅಂದರೆ, ಡೈರೆಕ್ಟಾಗಿ ನೀವು ಒಂದು ಸ್ಟೇಟ್ಮೆಂಟ್ ಕೊಡಬೇಕು, ಇನ್ನು ಮುಂದೆ ಯಾರೋ ಮಾಡಿದ್ರೆ ನಿಮ್ಮನ್ನೆಲ್ಲರನ್ನೂ ಬಂಧಿಸ್ತೀವಿ, ಇದನ್ನ ನೋಡ್ಕೊಂಡಿರೋಕ್ಕಾಗಲ್ಲ ಅಂತ ಸ್ಟೇಟ್ಮೆಂಟ್ ಬರಬೇಕಾಗಿರುತ್ತೆ. ಅಂತಹ ಸ್ಟೇಟ್ಮೆಂಟ್ ಯಾವತ್ತಾದ್ರು ನೋಡಿದಿರಾ? ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ನಾವು ಹೇಳಬೇಕಾಗಿಲ್ಲ, ಇಡೀ ಪ್ರಪಂಚ ಹೇಳುತ್ತೆ ಅವರು ವಿಶ್ವಗುರು ಅಂತ. ಸೊ ಅವ್ರನ್ನ ನೋಡಿ ಇಲ್ಲಿ ಇಸ್ಲಾಮೀಕರಣ ನಡೀತಿಲ್ಲ ಅಂತ ಹೇಳೋದು ಇದೆಲ್ಲ. ಇಸ್ಲಾಮೀಕರಣ ಅನ್ನೋದು it is a way of life. Islam ಅನ್ನೋದು ವೇ ಆಫ್ ಲೈಫ್. ಹೇಗೆ ಹಿಂದೂ ಧರ್ಮ ಒಂದು ವೇ ಆಫ್ ಲೈಫ್ ಇದೆಯೋ ಅದೇ ರೀತಿ ಇಸ್ಲಾಂ ಧರ್ಮ ಕೂಡ ಒಂದು ವೇ ಆಫ್ ಲೈಫ್. ಹೇಗೆ ಜೀವನ ಮಾಡೋದು, ಬೆಳಗ್ಗೆ ಎದ್ರೆ ನಮಾಜ್ ಮಾಡೋದು, ಆಮೇಲೆ ಊಟ ಮಾಡೋ ಪದ್ಧತಿ ಹೇಗೆ, ಏನು ಊಟ ಮಾಡಬೇಕು, ಏನು ಊಟ ಮಾಡಬಾರ್ದು, ಹೇಗೆ ವ್ಯಾಪಾರ ಮಾಡಬೇಕು, ಯಾವುದನ್ನು ನಾವು ಸೇಲ್ ಮಾಡ್ಬೋದು, ಯಾವುದು ಸೇಲ್ ಮಾಡಬಾರ್ದು, ಮದ್ಯಪಾನ ಸೇಲ್ ಮಾಡೋಂಗಿಲ್ಲ, ತಡೆ, ನಾವು ಬಡ್ಡಿ ತೊಗೊಳಂಗಿಲ್ಲ, ಕೊಡೋಂಗಿಲ್ಲ, ಇದೆಲ್ಲ ವೇ ಆಫ್ ಲೈಫ್ ಆಗತ್ತೆ. ಸೊ ಇದೆಲ್ಲ ಬಂದು ಅಡಾಪ್ಟ್ ಮಾಡಬೇಕಾಗಿತ್ತೆ. ಅಂದರೆ ಒಬ್ಬ ವ್ಯಕ್ತಿ ಅದನ್ನು ನಾನು ಕೂಡ ಪಾಲಿಸಬೇಕಂತ ಉದ್ದೇಶ ಇದ್ದರೆ ಮಾತ್ರ ಅವನು ಮುಸ್ಲಿಂ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇಲ್ದಿದ್ರೆ ಯಾರನ್ನು ಫೋರ್ಸ್ ಮಾಡಿ ನೀವು ಇದನ್ನೇ ತಿನ್ನಬೇಕು, ಇದನ್ನೇ ವ್ಯಾಪಾರ ಮಾಡಬೇಕಂತ ಹೇಳಿದ್ರೆ ಅವ್ನು ಕೇಳ್ತಾನ? ಅಂದರೆ ಅವನಿಗೆ ಮನವರಿಕೆ ಆಗಬೇಕಾಗಿರುತ್ತೆ. ಅವನ ಮನಸ್ಸಿಗೆ ಇದು ಸತ್ಯ ಅಂತ ಅನ್ನಿಸಿದ್ರೆ ಮಾತ್ರ ಅವನು ಪಾಲನೆ ಮಾಡ್ತಾನೆ ಯಾವುದೇ ಒಂದು ಸಿದ್ಧಾಂತವನ್ನು. ಸೊ ಇಸ್ಲಾಮೀಕರಣ ಇವಾಗ ಮೋದಿ ಬಂದಿರೋ ಕಾರಣಕ್ಕೋಸ್ಕರ ಇಸ್ಲಾಮೀಕರಣ ಆಗ್ತಿಲ್ಲ ಅಂತ ಹೇಳಿದ್ರೆ ಯಾಕೆ ಮುಸಲ್ಮಾನರು ನಮಾಜ್ ಮಾಡ್ತಿಲ್ವಾ? ಇಲ್ಲ ಇದಕ್ಕೆ ಮುಂಚೆ ನಮಾಜ್ ಮಾಡದೇ ಇದ್ರಾ? ಇಲ್ಲ ಇವತ್ತಿಂದ ನಮಾಜ್ ಮಾಡಕ್ಕೆ ಶುರು ಮಾಡಿದ್ರಾ? ಇಲ್ಲ ಇದಕ್ಕೆ ಮುಂಚೆ ಮಾಡದೇ ಇರೋರು ಇವತ್ತು ಶುರು ಮಾಡಿಬಿಡೋದು ಏನು ಕತೆ ಇದು? ಸೊ ಅವತ್ತಿದ್ದ ಅದೇ ಪದ್ಧತಿಗಳನ್ನ ಇವತ್ತು ಕೂಡ ನಾವು ಫಾಲೋ ಮಾಡ್ತಿರುವಾಗ ಇವಾಗ ನೀವು ಏನನ್ನ ತಡೆ ಮಾಡ್ಬಿಟ್ಟಿದ್ರಿ? ಏನ್ ನಾವು ಕುರಾನ್ ಪಠಣೆ ಮಾಡೋದನ್ನ ತಡೆ ಮಾಡಿದ್ರ, ನಮಾಜ್ ಮಾಡೋದನ್ನ ತಡೆ ಮಾಡಿದ್ರ? ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಸಂವಿಧಾನ ಎಲ್ಲರಿಗೂ ಕೊಡಬೇಕಾಗಿರುವ ಹಕ್ಕನ್ನು ಅದು ಆರ್ಟಿಕಲ್ 25 ಮೂಲಕ ಎಲ್ಲರಿಗೂ ಕೊಟ್ಟಿದೆ. Right to practice, follow and profess, propagate, profess and propagate ಎಲ್ಲರಿಗೂ ಇದೆ. ಅವ್ರವ್ರು ನಂಬಿರೋದನ್ನ ಅವ್ರು ಫಾಲೋ ಮಾಡೋಕ್ಕೆ ಮತ್ತೆ ಅದ್ರ ವಿಚಾರ ಬಗ್ಗೆ ನಿಮ್ಮ ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸೋ ರೀತಿಯಲ್ಲಿ ಮಾತಾಡೋಕ್ಕೆ ಅವ್ರಿಗೆ ಅನುಮತಿ ಕೊಟ್ಟಿದೆ. ಬಟ್ ಮತಾಂತರ ಮಾಡೋಕ್ಕೆ ಅನುಮತಿ ಇಲ್ಲ. ಎರಡಕ್ಕೆ ವ್ಯತ್ಯಾಸ ಅಂದರೆ ಇಸ್ಲಾಂ ಇದು ಅಲ್ಲಾ ಬಗ್ಗೆ ಇದು ವಿವರಣೆ, ಇದನ್ನು ನಾವು ಮಾಹಿತಿ ಕೊಡ್ಬೋದು. ಬಟ್ ನೀನು ಇಸ್ಲಾಂ ಬಂದ್ಬಿಡು, ನಾನು ನಿನ್ನನ್ನು ಕನ್ವರ್ಟ್ ಮಾಡಬೇಕು, ನನಗೆ ಎಷ್ಟು ನಂಬರ್ ಇದೆ ಅಂತ ಮಾಡೋದಕ್ಕೆ ನಮಗೆ ಅನುಮತಿ ಕೊಟ್ಟಿಲ್ಲ. ಅವರವರ ಮನಸ್ಸಿಗೆ ಅವ್ರಿಗೆ ಹಿಡಿಸಿದ್ರೆ ಮಾತ್ರ ಅವ್ರು ಏನು ಬೇಕಾದರೂ ಅವ್ರು ಪಾಲಿಸ್ಬೋದು.
ಓಕೆ.
ಸೊ ಹೆಂಗೆ ಕಂಟ್ರೋಲ್ ಮೋದಿ ಅವರು ಯಾರ ಹೃದಯಗಳನ್ನು ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಇವಾಗ ನಾಳೆನೇ ನಾನು ಬಂದು ಕಮ್ಯುನಿಸ್ಟ್ ಸಿದ್ಧಾಂತವನ್ನು ಪಾಲಿಸ್ಬೇಕಂದ್ರೆ ಮೋದಿ ಅದನ್ನು ತಡೆ ಮಾಡೋಕ್ಕಾಗತ್ತಾ? ಇಲ್ಲ, ನೀವು ಬಂದು ನಾಳೆ ನೀವೊಂದು ಬೇರೆ ಒಂದು ಸಿದ್ಧಾಂತವನ್ನು ಫಾಲೋ ಮಾಡಬೇಕಂದ್ರೆ ಆ ಸಿದ್ಧಾಂತ ನೀನು ಫಾಲೋ ಮಾಡೋಕ್ಕಾಗಲ್ಲ ಅಂತ ನಿಮ್ಮ ಹೃದಯದ ಮೇಲೆ ಯಾರಾದರೂ ಲಾಕ್ ಮಾಡೋಕ್ಕಾಗತ್ತಾ? ಸೊ ಇದು ನಂಬಿಕೆ ಬಂದು ಅವರವರ ಪರ್ಸ್ನಲ್ ಇಶ್ಯೂ, ಬಟ್ ಅದು ಬಂದು it has a larger impact. ಅಂದರೆ ನಮ್ಮ ಪರ್ಸ್ನಲ್ ಇಶ್ಯೂನೇ ಇರ್ಬೋದು, ಧರ್ಮ ಬಂದು ಪರ್ಸ್ನಲ್ ಇಶ್ಯೂ ಆದರೂ ಕೂಡ ಅದು ಒಂದು ರಾಷ್ಟ್ರದ ಒಂದು ಒಂದು ಫ್ಯಾಬ್ರಿಕನ್ನು ಚೇಂಜ್ ಮಾಡೋಕ್ಕೆ ಪವರ್ ಇಟ್ಕೊಂಡಿದೆ. ಯಾವುದೇ ಒಂದು ಧರ್ಮ ಆಗಲಿ, ಯಾವುದೇ ಒಂದು ಸಿದ್ಧಾಂತ ಆಗಲಿ, ಅದು ಬರೀ ನಂಬಿಕೆ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ. ಆ ನಂಬಿಕೆ ಮೂಲಕ ಎಷ್ಟೋ ಒಂದು ಬದಲಾವಣೆ ಆಗ್ಬೋದು. ಚೈನೀಸ್ನಲ್ಲಿ ಇವತ್ತಿಗೇನೋ ಅವರು ಕಮ್ಯುನಿಸ್ಟ್ ಇದ್ದಾರೆ, ಚೈನೀಸ್ ಅಂತ ಹೇಳಿದ್ರೆ ಅಲ್ಲ, ಅವರ ನಂಬಿಕೆ ಮೂಲಕ ಅವರು ಒಂದು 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 ಸಿಸ್ಟಮನ್ನು ಫಾಲೋ ಮಾಡ್ತಾರೆ. ಅವರ ರಾಜ್ಯ, ಅವರ ದೇಶದಲ್ಲಿ ಒಂದು ಸಿಸ್ಟಮ್ ಇದೆ. ಅವರು ಅದು ಏನಂದ್ರೆ ಅವರ ನಂಬಿಕೆಯ ಏನು ಬಿಂಬವಾಗಿ ಅದು ಕಾಣಿಸ್ಕೊಳ್ತಿದೆ. It is the reflection of their faith. ಅವ್ರ ನಂಬಿಕೆ ಏನೋ ಅದು ಬಂದು ಅವರ ಆಳ್ವಿಕೆಯಲ್ಲಿ ನಾವು ನೋಡ್ಬೋದು. ಅದೇ ಧರ್ಮಕ್ಕೂ ರಾಜಕೀಯಕ್ಕೂ ರಾಜಕಾರಣಕ್ಕೂ ಇರುವ ಸಂಬಂಧ.
ಸರ್, ಇನ್ನು ಹಿಂದೂ ಹೋರಾಟಗಾರರ ಆಕ್ರೋಶದ ನುಡಿಗಳು ಏನಂದ್ರೆ, ಈ ಮುಸಲ್ಮಾನರಿಗೆ ಏನ್ ಹೇಳೋರ್ ಕೇಳೋರು ಯಾರು ಇಲ್ವಾ ಈ ರಾಜ್ಯದಲ್ಲಿ ಅಂತ ಹೇಳಿ. ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಇದ್ದಾಗ ಸಂವಿಧಾನ ಇದೆ ಅಂತ ಹೇಳಿ ಸಂವಿಧಾನ ಮುಂದೆ ತಂದ್ಬಿಡ್ತಾರೆ. ಮಿಕ್ಕಿದ ಸಂದರ್ಭದಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡುವಂಥದ್ದು. ಅದಕ್ಕೆ ಉದಾಹರಣೆ ಏನಂದ್ರೆ, ಇವತ್ತು ಓಂ ಶಕ್ತಿ ಆ ಒಂದು ಭಕ್ತರ ಗುಂಪಿನ ಮೇಲೆ ಕಲ್ಲು ತೂರಾಟ ಮಾಡುವಂಥದ್ದು. ಸೊ ಇನ್ನು ಹಿಂದೆ ಹೋಗಿ ಮಾತನಾಡೋದಾದ್ರೆ ಈ ಮದ್ದೂರ್ ಪ್ರಕರಣ, ಅಲ್ಲಿ ಗಣೇಶೋತ್ಸವ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗುವಂಥದ್ದು. ಯಾರು ಇವ್ರಿಗೆ ಏನ್ ಹೇಳೋರ್ ಕೇಳೋರು ಯಾರು ಇಲ್ವಾ ರಾಜ್ಯದಲ್ಲಿ ಅಂತ.
ನೋಡಿ, ಇಲ್ಲಿ ಕಲ್ಲು ತೂರಾಟ ಮಾಡೋರು ಯಾರೇ ಆಗಲಿ ಅವರನ್ನು ಕಾನೂನು ಅಡಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡಬೇಕಾಗಿರುತ್ತೆ, ಎರಡು ಮಾತಿಲ್ಲ. ಅದೇ ರೀತಿ ಮುಸ್ಲಿಮ್ಸ್ಗಳು ಇರುವ ಜಾಗದಲ್ಲಿ ನಮಾಜ್ ಮಾಡ್ತಿರುವಾಗ ಮಸೀದಿನಲ್ಲಿ ಹೋಗ್ಬಿಟ್ಟು ಬೇಕಂತಲೇ ಸೌಂಡಲ್ಲಿ DJ sound ಹಾಕ್ಕೊಂಡು ಬೇಗ ತೊಂದರೆ ಕೊಡಬೇಕನ್ನುವ ಆ ಉದ್ದೇಶ ಮೂಲಕ ಮಾಡುವಾಗ ಏನಾಗುತ್ತೆ, ಅಲ್ಲಿ ಬಂದು ಸಮಸ್ಯೆ ಉಂಟಾಗುತ್ತೆ. ಇವಾಗ ತೊಂದರೆ ಕೊಡುವ ರೀತಿಯಲ್ಲಿ ಮಾಡೋದಕ್ಕೂ ಅವ್ರು ಮಾಡುವ ಆಚರಣೆಗೂ ನಮಗೆ ವ್ಯತ್ಯಾಸ ಗೊತ್ತಿದೆ. ಕೆಲವರು ಬಂದು ಮಾಡ್ತಾರೆ, ಅವರು ಅದೇ ರೋಡ್ಗೆ ಹೋಗ್ತಾರೆ, ಅವ್ರು ಅದೇ ವಾಲ್ಯೂಮ್ ಇಟ್ಕೊಂಡು ಹೋಗ್ತಾರೆ, ಏನು ಯಾರಿಗೂ ತೊಂದರೆ ಕೊಡಲ್ಲ, ಅವ್ರ ಪಾಠ ಹೋಗ್ತಾರೆ, ಒಂದು 5 ನಿಮಿಷ ಹೋಗ್ಬಿಡ್ತಾರೆ. ಇವಾಗ ಒಂದು ರೋಡಿಂದ ಒಂದು ರೋಡ್ ಕ್ರಾಸ್ ಮಾಡ್ಬೇಕಂದ್ರೆ ಎಷ್ಟೊತ್ತಾಗತ್ತೆ? ಹೋಗುವಾಗ ಹಿಂಗೆ ಹೋಗ್ತಾ ಇರ್ಬೇಕಂದ್ರೆ ಒಂದು 5 ನಿಮಿಷ ಆಗಲ್ಲ, 10 ನಿಮಿಷ ಆಗಲಿ ಪರವಾಗಿಲ್ಲ. ಆದರೆ ಹಿಂಗೆ ಹೋಗ್ತಾ ಇರೋ DJ ಗಾಡಿ ಕರೆಕ್ಟಾಗಿ ಮಸೀದಿ ಮುಂದೆ ನಿಂತ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ 40 ನಿಮಿಷ ಅಲ್ಲಿ ಇಟ್ಕೊಂಡು ಬೇಕಂತ ಸೌಂಡ್ ಜಾಸ್ತಿ ಮಾಡ್ಬಿಟ್ಟು ಅಲ್ಲಿ ಅಂತ ಅದೇ ರೋಡ್ನಲ್ಲಿ ಕುಣಿಯೋದು ಬೇಕಂತಾನೆ.
ಅಂದ್ರೆ ದುರುದ್ದೇಶಪೂರ್ವಕವಾಗಿ
ಈಗ ಏನಾಗುತ್ತೆ, ಅಲ್ಲಿ ಒಂದು ರೀತಿ ಏನಾಗುತ್ತೆ, ಒಂದು ರೀತಿ ಗಾಬರಿ ಆಗ್ತಾರೆ.
ಯಾರಿಗೂ ಒಂದು ರೀತಿ ಗಾಬರಿ ಆಗ್ತಾರೆ. ಯಾಕಂದರೆ ಕೆಲವರು ಅದು ನಾಮ ಹಾಕೊಂಡು ಬರೋದು, ಅಲ್ಲಿ ಫ್ಲಾಗ್ ಇಟ್ಕೊಂಡು ಬರೋದು, ಮುಂದೆ ಬಂದು ನಿಂತ್ಕೊಳ್ಳುವಾಗ ಏನಾಗುತ್ತೆ, ಏನಪ್ಪ ಇದು ಆಕ್ರೋಶವಾಗಿ ಕಾಣಿಸ್ತೋದ್ರೆ ಅಂದರೆ ನನಗೇನೋ ಭಯ ಆಗೋದಿಲ್ಲ, ನಮಗೇನೋ ನಾವು ಅಂಥವ್ರ ಜೊತೆಗೆ ನಾವು ಬೆಳೆದಿದ್ದೀವಿ, ನಾನು ಕೂಡ ಅಲ್ಲಿ ಹೋಗ್ಬಿಟ್ಟು ಒಂದು ಭಗವಾ ಫ್ಲಾಗನ್ನು ಇಟ್ಕೊಂಡು ಕೂಡ ಹೋಗ್ಬಿಡ್ತೀನಿ, ನನಗೇನೋ ಅಷ್ಟೇನು ವ್ಯತ್ಯಾಸ ಆಗೋದಿಲ್ಲ. ಆದರೆ ಅಂಥ ಒಂದು ವ್ಯತ್ಯಾಸ ಅವ್ರಿಗೆ ಗೊತ್ತಿಲ್ಲದೆ ಅವ್ರು ಏನು ಲೈಫ್ ಹಂಗೆ ಬಂದಿದ್ದಾರಲ್ಲ, ಅವ್ರಿಗೆ ನೋಡಿದ ತಕ್ಷಣ ಒಂದು ರೀತಿ ಭಯ ಆಗ್ಬೋದು, ಏನೋ ಇಲ್ಲಿ ಬಂದ್ಬಿಟ್ಟಿದ್ದಾರೆ, ಮಸೀದಿ ಮುಂದೆ ನಿಂತ್ಕೊಂಡು ಏನು ಮಾಡಕ್ಕೆ ಬಂದಿದ್ದಾರೆ, ಭಯ ಆಗುತ್ತೆ. ಅವಾಗ ಇವರು ರಿಯಾಕ್ಷನ್ ಮಾಡ್ತಾರೆ. ಒಂದು ಭಯವೇ ತಪ್ಪು ಮಾಡೋಕ್ಕೆ ಒಂದು ಕಾರಣ ಆಗುತ್ತೆ, ಭಯವೇ ತಪ್ಪು ಮಾಡೋಕ್ಕೆ ಒಂದು ಕಾರಣ ಆಗುತ್ತೆ. ಇವಾಗ ಒಂದು ಬೆಕ್ಕನ್ನ ನೀವು ಚೆನ್ನಾಗಿ ನೀವು ಸಾಕ್ತಿದ್ದೀರಿ, ಅದಕ್ಕೆ ನೀವು ಬೇಕಾಗಿರುವ ಹಾಲು ಕೊಡ್ತೀರಾ, ಏನು ಮಾಡೋಲ್ಲ, ನಿಮ್ಮ ಮುಂದೆನೇ ನಿಂತ್ಕೊಳ್ಳಿರುತ್ತೆ. ಆದರೆ ಅದೇ ಬೆಕ್ಕನ್ನು ನೀವು ಒಂದು ಕತ್ತಲಿನಲ್ಲಿ ಇಟ್ಬಿಟ್ಟು ಅದಕ್ಕೆ ಊಟ ಆಹಾರ ಏನು ಕೊಡದೆ ಆ ಕತ್ತಲಿನಲ್ಲಿ ಇಟ್ಬಿಟ್ಟು ತಕ್ಷಣಕ್ಕೆ ನೀವು ಓಪನ್ ಮಾಡಿದೆ, ಅದು ಭಯ ಪಟ್ಕೊಂಡು ಹೋಗುತ್ತೆ, ಎಗರುತ್ತೆ ಅಲ್ಲಿಂದ. ಯಾಕಂದರೆ ಅದಕ್ಕೆ ನೀವು ಕೊಡಬೇಕಾಗಿರುವ ಹಕ್ಕನ್ನು ಕೊಟ್ಟಿಲ್ಲ. ಸೊ ಹಾಗಾಗಿ ಎಲ್ಲಾದರೂ ಒಂದು ಕಡೆ ನಾವು ಅನ್ಯಾಯವಾಗಿ ನಟ್ಕೊಂಡ್ರೆ ಅಲ್ಲಿ ಭಯ ಗಾಬರಿ ಉಂಟಾಗತ್ತೆ. ಅವಾಗ ಏನು ಮಾಡ್ತಾರೆ, ಅವ್ರು ತಪ್ಪು ಮಾಡ್ತಾರೆ, ಅವರು ಕಾನೂನು ಬಾಹಿರವಾಗಿ ಕೆಲವು ಚಟುವಟಿಕೆ ಮಾಡುವಾಗ ಅವರು ಕೂಡ ಅದರಲ್ಲಿ ಒಂದು ಭಾಗಿಯಾಗ್ಬಿಡ್ತಾರೆ. ಇವರು ಶುರು ಮಾಡಿದ್ರು, ಅವರು ಅದನ್ನು ಕಂಟಿನ್ಯೂ ಮಾಡಿಬಿಟ್ಟಿದ್ದಾರೆ. ಸೊ ಇಬ್ಬರು ಇದನ್ನು ನಾವು ಅರ್ಥ ಮಾಡ್ಬೇಕು. ನಾವೇನು ಅನ್ಕೊಳ್ತಂದ್ರೆ ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಮುಸಲ್ಮಾನರು ಕೂಡ ನೀವು ಬಂದು ನಿಮ್ಮ ಸಂಪ್ರದಾಯ ಪ್ರಕಾರ ನೀವು ಕೆಲವು ರಿಚುವಲ್ಸ್ ಮಾಡುವಾಗ, ನಿಮ್ಮ ಧಾರ್ಮಿಕ ನಂಬಿಕೆ ಪ್ರಕಾರ ಏನಾದ್ರು ನಿಮ್ಮ ಧರ್ಮದ ವಿಚಾರಗಳನ್ನು ನೀವು ಆಚರಣೆ ಮಾಡುವಾಗ ನೀವು ಮಸೀದಿ ಒಳಗೆ ಮಾಡಿ, ಆದರೆ ಚೌಕಟ್ಟೆ ಒಳಗೆ ಇಟ್ಕೊಳ್ಳಿ ಅದನ್ನು, ನೀವು ರೋಡ್ಗೆ ತರಬೇಡಿ. ನೀವು ಮೊಹರಂ ಮಾಡುವಾಗ ಕೂಡ, ಇಲ್ಲ ಬೇರೆ ಒಂದು ಮೀಲಾದ್ ನಬಿ ಮಾಡುವಾಗ ಕೂಡ ಕೈನಲ್ಲಿ ಖಡ್ಗ ತಗೊಂಡು ರೋಡ್ ಬ್ಲಾಕ್ ಮಾಡೋದು, ಅಲ್ಲಿ ಒಂದು ಪ್ರೊಸೆಷನ್ ಮೆರವಣಿಗೆ ಹೋಗೋದು, ಅಲ್ಲಿ ಇರತಕ್ಕಂಥ ಜನರಿಗೆ ಸಮಸ್ಯೆ ಉಂಟು ಮಾಡೋದು, ಅಲ್ಲಿ ಆ್ಯಂಬುಲೆನ್ಸನ್ನು ತಡೆ ಮಾಡಿ, ಇದೆಲ್ಲ ಪ್ರಾಬ್ಲಮ್ ಆಗುತ್ತಲ್ಲ. ಇವಾಗ ನಾನು ದೇವನನ್ನು ಸ್ಮರಣಿಸ್ಕೊಂಡು ದೇವನಿಗೆ ಆರಾಧನೆ ಮಾಡೋನು, ಅಲ್ಲಿ ರೋಡ್ ಬ್ಲಾಕ್ ಮಾಡಿಬಿಟ್ಟು ಅಲ್ಲಿಗೆ ಹೆರಿಗೆ ಆಸ್ಪತ್ರೆಗೆ ಹೋಗುವ ಹೆಂಗಸಿಗೆ ತೊಂದರೆ ಕೊಟ್ಟರೆ ದೇವನ ಅದನ್ನು ಮೆಚ್ಚುವನಾ? ದೇವನಿಗೆ ಅದು ಮೆಚ್ಚುಗೆ ಇರುತ್ತಾ? ಅದು ಪಾಪದ ಕಾರ್ಯ ಮಾಡ್ತಾವೆ, ಅವ್ರು ಮಾಡ್ತಾ ಇದ್ದಾರೆ, ಅದು ಪಾಪದ ಕಾರ್ಯ ಮಾಡ್ಕೊಂಡಿದ್ದೆ. ಈ ಪಾಪದ ಕಾರ್ಯ ಮಾಡಿಕೊಂಡು ನಾನು ದೇವನನ್ನು ತೃಪ್ತಿಪಡಿಸಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರೆ ಅದು ಎಷ್ಟು ಸುಳ್ಳಿನ ಮಾತಾಗತ್ತೆ. ಸೊ ಯಾರೇ ಒಬ್ಬ ವ್ಯಕ್ತಿ ಮಾನವೀಯತೆ ಮೂಲಕ ನಾವು ಮಾಡಬೇಕಾಗಿರುವ, ಅಂದರೆ ಕಾಯಕವೇ ಕೈಲಾಸ ಅಂತ ಹೇಳುವ ಆ ಸಿದ್ಧಾಂತ ಇದೆಲ್ಲ, ನಾವು ಮಾಡುವಂತಹ ಕೆಲಸಗಳ ಮೂಲಕವೇ ನಾವು ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯ ಆಗುತ್ತೆ. ಇದು ಸತ್ಯ. ನೀವು ಮಾಡೋದೆಲ್ಲ ತಪ್ಪು ಮಾಡಿಬಿಟ್ಟು ನಾನು ಸ್ವರ್ಗಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಯಾರಿಗೂ ಸಿಗೋದಿಲ್ಲ. ಅದು ಮುಸ್ಲಿಂ ಆಗಲಿ, ಕ್ರೈಸ್ತನಾಗಲಿ, ಹಿಂದೂ ಆಗಲಿ, ಮಾಡೋದೆಲ್ಲ ತಪ್ಪು ಮಾಡಿಬಿಟ್ಟು ನನಗೆ ಸ್ವರ್ಗ ಸಿಗತ್ತೆ ಹೇಳಿದ್ರೆ ಅವನಿಗೆ ಸ್ವರ್ಗ ಸಿಗೋದಿಲ್ಲ, ನರಕನೇ.
ನರಕನೇ ಸರ್. ಇದೇ ರೀತಿ ಸ್ವರ್ಗ ನೋಡೋದಕ್ಕೆ ಹೋದಂತ ಈ ಪೆಹಲ್ಗಾಮ್ ದಾಳಿ ಬಗ್ಗೆ ನಾನು ಮಾತನಾಡ್ತೀನಿ ಸರ್. ಸ್ವರ್ಗ ನೋಡೋದಕ್ಕಂತ ಹೋದಂತ ಟ್ರಿಪ್ಗೆ ಹೋದಂತ ಹೆಂಡತಿ ಮಕ್ಕಳ ಜೊತೆ ಅಥವಾ ಫ್ಯಾಮಿಲಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಪೆಹಲ್ಗಾಮ್ ದಾಳಿ ಆಗುತ್ತೆ. ನನ್ನ ಪ್ರಶ್ನೆ ಏನಂದ್ರೆ, ಇಲ್ಲಿ ಯಾಕೆ ಈ ಇಸ್ಲಾಂನಲ್ಲೇ ಈ ರೀತಿ ಭಯೋತ್ಪಾದಕರು ಎನ್ನುವಂತಹ ಪದ ಬರುತ್ತೆ? ಅವ್ರು ಭಯೋತ್ಪಾದಕರು ಯಾಕೆ ಉಟ್ಕೊಳ್ತಾರೆ? ನೋಡಿ, ಹಿಂದೂ ಭಯೋತ್ಪಾದಕ ಅಂತ ಇಲ್ಲ, ಅಲ್ಲಿ ಕ್ರಿಶ್ಚಿಯನ್ ಭಯೋತ್ಪಾದಕ ಅಂತ ಇಲ್ಲ. ಏನ್ ಕುರಾನ್ ಏನ್ ಬೋಧನೆ ಮಾಡುತ್ತೆ ಇವ್ರಿಗೆಲ್ಲ ಅಂತ ಹೇಳಿ.
ಒಳ್ಳೆ ಒಳ್ಳೆ ಪ್ರಶ್ನೆ. ಇವಾಗ ಪೆಹಲ್ಗಾಮ್ ಬಗ್ಗೆ ಮಾತಾಡ್ತೀನಿ, ಆಮೇಲೆ ಕುರಾನ್ ಏನು ಬೋಧನೆ ಮಾಡುತ್ತೆ ಅಂತ ಹೇಳ್ಕೊಡ್ತೀನಿ. ಪೆಹಲ್ಗಾಮ್ ಇಶ್ಯೂ ಬರುತ್ತೆ. ಪೆಹಲ್ಗಾಮ್ನಲ್ಲಿ ಎಷ್ಟು ಜನರು ಬಂದ್ಬಿಟ್ಟು ಎಷ್ಟು ಜನರನ್ನು ಕೊಂದಾಕಿದ್ರು ಅಂತ ನೋಡಿದ್ರೆ ಸುಮಾರು ಜನರನ್ನು ಕೊಂದಾಗಿದ್ದಾರೆ. 30 ಜನರು ಏನೋ ಸತ್ತೋಗಿದ್ದಾರೆ. ಎಲ್ಲರನ್ನೂ ಅವರ ಧರ್ಮವನ್ನು ಕೇಳಿ ಅವರನ್ನು ಕೊಂದಾಕಿರುವ ಒಂದು ಮೆಸೇಜ್ ನಾವು ಓದಿದ್ದೀವಿ, ಸುದ್ದಿ ನಮ್ಗೆ ಕೂಡ ತಲುಪಿದೆ.
ಹೌದು
ಅದರ ನಂತರ ಇವಾಗ ಒಂದು ಪ್ರಶ್ನೆ ಇರೋದು, ಎಲ್ಲಿ ನಡೆದಿತ್ತು ಈ ಒಂದು ಘಟನೆ ಅಂತ ನೋಡೋಕೋದ್ರೆ ಇಲ್ಲಿ ಕಾಶ್ಮೀರ್ನಲ್ಲಿ ನಡೀತು ಅಲ್ಲ, ಇದರಲ್ಲಿ ಏನು ಡೌಟ್ ಇಲ್ಲ ತಾನೆ.
ಹೌದು ಹೌದು ಹೌದು
ಇಡೀ ಭಾರತ್ನಲ್ಲಿ ಜಾಸ್ತಿ ಜನರು ಆರ್ಮಿಗಳು ಕಂಪ್ಲೀಟ್ ಸೇವೆ ಮಾಡುವ ಒಂದು ಜಾಗ ಎಲ್ಲಿ ಅಂದರೆ ಅದು ಕಾಶ್ಮೀರ್ನಲ್ಲಿರೋದು.
ಹೌದು.
ಓಕೆ, ಅಲ್ಲಿ ಆ ಜಾಗದಲ್ಲಿ ಇಂತಹ ಒಂದು ಘಟನೆ ನಡೆದಿದೆ. ಆ ಜಾಗದಲ್ಲಿ ಈ ಘಟನೆ ನಡೆದ ಕೂಡಲೇ ಅವ್ರು ಅಲ್ಲಿಂದ ತಪ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವರನ್ನ ಇವತ್ತವರೆಗೂ ಹಿಡಿದಿಲ್ಲ. ಪ್ರಶ್ನೆ ಇರೋದು ಸಿಂಪಲ್ ಪ್ರಶ್ನೆ. ನಾನು ಕೇಳೋದೇನೆಂದ್ರೆ, ಇರ್ಲಿಪ್ಪ, ಅವ್ರು ಏನೋ ಒಂದು ಮಾಡ್ಬಿಟ್ಟಿದ್ದಾರೆ, ತಪ್ಪೇ ಮಾಡಿದ್ದಾರೆ. ಆ ತಪ್ಪು ಮಾಡಿರುವ ಜಾಗ ಹೇಗೆ ಇರಬೇಕು? ಟೋಟಲ್ ಪೊಲೀಸರು ಇರುವ ಜಾಗ, ಟೋಟಲ್ ಆರ್ಮಿ ಇರುವ ಜಾಗ, ಕಂಪ್ಲೀಟ್ಲಿ ಪ್ಯಾಕ್ಡು. ಎಲ್ಲ ಕಡೆನೂ ಕೂಡ CCTV ಇದೆ, ಎಲ್ಲ ಕಡೆನೂ ಕೂಡ ಚೆಕ್ ಪೋಸ್ಟ್ ಇದೆ, ಎಲ್ಲ ಕಡೆ ಕೂಡ ಪೊಲೀಸರು ಬಂದೂಕುಗಳನ್ನು ಇಟ್ಕೊಂಡಿದ್ದಾರೆ. ಅಲ್ಲಿ ಇದಕ್ಕೆ ಮುಂಚೆ ಕೂಡ ಎಷ್ಟೋ ಭಯಾನಕ ಘಟನೆಗಳು ನಡೆದಿರೋ ಕಾರಣಕ್ಕೋಸ್ಕರ ಇನ್ನೂ ವಿಜಿಲೆಂಟ್ ಆಗಿರ್ತಾರೆ, ಇನ್ನೂ ಬಹಳ ಕೇರ್ಫುಲ್ ಆಗಿ ಭದ್ರತೆಯನ್ನು ಕಾಪಾಡಬೇಕಂತ ಉದ್ದೇಶದಲ್ಲಿ ಇರ್ತಾರೆ. ಇದು ನಡೆದ್ಬಿಟ್ಟಿದೆ, ಆದರೆ ಇವರು ತಪ್ಸ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಅದು ಹೇಗೆ ಪ್ರಶ್ನೆ ಮಾಡಬೇಕಲ್ವೋ? ಹ್ಯಾಕೆ ತಪ್ಸ್ಕೊಂಡು ಹೋಗ್ಬಿಟ್ರು? ನಮ್ಮ ಹತ್ರ ಏನು ಅಷ್ಟು ಅವ್ರಿಗಿಂತ ನಾವು ಬಂದು ಬಲ ಕಡಿಮೆ ಇದೀವಾ ನಾಲೆಜ್? ನಮಗಿಂತ ಅವ್ರಿಗೆ ಜಾಸ್ತಿ ಆಗ್ಬಿಟ್ಟಿದೆ ನಾಲೆಜು. ನಮ್ಗಿಂತ ಅವ್ರಿಗೆ ಬಂದು ಇಂಟೆಲಿಜೆನ್ಸ್ ನಾಲೆಜ್ ಇದೆಯಾ? ಎಕ್ವಿಪ್ಮೆಂಟ್ಸ್ ಮೂಲಕ ಮತ್ತು ಮ್ಯಾಪ್ ಮೂಲಕ ಮತ್ತು ಸೈನ್ಸ್ ಮೂಲಕ ಎಲ್ಲೋ ಒಂದು ಕಡೆ ಅವ್ರು ತಪ್ಸ್ಕೊಂಡು ಹೋಗೋಕ್ಕೆ ಹೇಗೆ ಆಯಿತು ಸಾಧ್ಯ? ಯಾಕೆ ಇವತ್ತವರೆಗೆ ಯಾಕೆ ಅದನ್ನು ಪ್ರಶ್ನೆ ಮಾಡ್ತಿಲ್ಲ? ಯಾಕೆ ಒಬ್ಬಣ್ಣ ಕೂಡ ಹಿಡಿದಿಲ್ಲ? ಯಾಕೆ ಹಿಡಿದಿಲ್ಲ? ಪ್ರಶ್ನೆ ಇರೋದು ಅಲ್ಲಿ. ಯಾಕೆ ಇಂಥವ್ರನ್ನ ಒಂದು ಹಿಡಿಯೋದಿಲ್ಲ, ಇಲ್ಲ ಅವನ್ನ ಸಾಯಿಸ್ಬಿಡ್ತಾರೆ? ಎಲ್ಲಿಂದ ನಮ್ಗೆ ಎವಿಡೆನ್ಸ್ ಸಿಗುತ್ತೆ? ಒಬ್ಬ ತಪ್ಪು ಮಾಡಿರೋನ್ನ ಹಿಡಿದು ಆಮೇಲೆ ಅವನ ಬಗ್ಗೆ ಟ್ರಯಲ್ ಆಗಿ ಆಮೇಲೆ ಕಸಾಬ್ ಥರ ಒಬ್ಬ ನಾಯಿಯನ್ನು ಕೊಂದಾಗಿದ್ರೆ ಎಲ್ಲರೂ ಕೈನಲ್ಲಿ ಚಪ್ಪಾಳೆ ತರ್ತಾರೆ, ಹೌದು, ಎಲ್ಲರೂ ಖುಷಿ ಆಗುತ್ತೆ. ಯಾವನೊಬ್ಬ ಏನೋ ಮಾಡ್ಬಿಟ್ಟಂತ ಅವನ್ನ ಕೊಂದಾಕ್ಬಿಡೋದು, ಯಾರಿಗೂ ಗೊತ್ತಾಗಲ್ಲ ಇವನ್ನೇ ಮಾಡಿದ್ನ ಇಲ್ಲ ಬೇರೊಬ್ಬ ಅವ್ನು ತಪ್ಸ್ಕೊಂಡ್ಬಿಟ್ನ ಅಂತ ಯಾರಿಗೂ ಗೊತ್ತಿಲ್ಲದೆ ಇರೋ ಒಂದು ಕಾರಣಕ್ಕೋಸ್ಕರ ನಾವು ಹೆಂಗೆ ಒಂದು ಫೈನಲ್ ಕಂಕ್ಲೂಷನ್ ಬರ್ತೀವಿ ಅಲ್ಲ? ಸೊ ಹಾಗಾಗಿ ನಮ್ಮಲ್ಲಿ ಏನು ಕೊರತೆ ಇರೋದಂದ್ರೆ, ನಾವು ಘಟನೆಯನ್ನು ನೋಡ್ತೀವಿ, ಅದರ ನಂತರ ಕಂಟಿನ್ಯೂ ಮಾಡ್ತೀವಿ. ಆದರೆ ಘಟನೆಯಲ್ಲಿ ಇದ್ದು ಪ್ರಶ್ನೆ ಮಾಡ್ತಾನೇ ಇರ್ಬೇಕಲ್ಲಿ. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಹ್ಯಾಗೆ ಮಾಡಿದ್ರು, ಎಲ್ಲಿ ತಪ್ಸ್ಕೊಂಡು ಹೋದ್ರು, ಇವ್ರನ್ನ ಯಾರು ಕಳಿಸಿದ್ರು, ಇದೆಲ್ಲ ಪ್ರಶ್ನೆಗೆ ಉತ್ತರ ಸಿಗ್ತಿಲ್ಲ. ಬಟ್ ಏನೋ ಆಪರೇಷನ್ ಸಿಂಧೂರ್ ನಡೆಯುವಾಗ ನಾವೆಲ್ಲ ಖುಷಿ ಪಟ್ವಿ. ಅಲ್ಲಿ ಹೋಗ್ಬಿಟ್ಟು ಹೆಡ್ ಕ್ವಾರ್ಟರ್ಸ್ ಆಫ್ ಮಸೂದ್ ಅದನ್ನು ಅವರು ಧ್ವಂಸ ಮಾಡಿರೋದು ನಮಗೇನು ತೊಂದರೆ ಇಲ್ಲ. ಯಾಕಂತ ಹೇಳಿದ್ರೆ ಅವ್ನು ಫಸ್ಟಿಂದನೇ ಅವನು ಒಬ್ಬ ಟೆರರಿಸ್ಟು, ಫಸ್ಟಿಂದನೇ ಟೆರರಿಸ್ಟು. ಹಾಗಾಗಿ ಅವನ ಜಾಗವನ್ನು ಹೆಡ್ ಕ್ವಾರ್ಟರ್ಸನ್ನು ಧ್ವಂಸ ಮಾಡಿದ್ರೆ ಏನು ತೊಂದರೆ ಇಲ್ಲ. ಬಟ್ಟು ಯಾರೆಲ್ಲ ಮಾಡಿದ್ರು ಅವ್ರು ಹೆಂಗೆ ತಪ್ಸ್ಕೊಂಡು ಹೋಗ್ಬಿಟ್ರು ಪ್ರಶ್ನೆ ಇದಲ್ಲ. ಇದಕ್ಕೆ ನಾವು ಏನು ಕೊಳ್ತೀವಿ ಅಂದರೆ, it is duty upon every government. Congress ಕಾಲದಲ್ಲಿ ಕಾಂಗ್ರೆಸ್ ಅವರನ್ನ ನಾವು ಪ್ರಶ್ನೆ ಮಾಡ್ತಿದ್ವಿ, ಯಾಕೆ ಹಿಂಗೆ ನಡೀತು, ಪಾರ್ಲಿಮೆಂಟ್ನಲ್ಲಿ ಹೆಂಗೆ ಅಟ್ಯಾಕ್ ಆಯಿತು ಅಂತ ನಾವು ಪ್ರಶ್ನೆ ಮಾಡಿದ್ವಿ ತಾನೆ. ಇವಾಗ ಇವ್ರನ್ನ ಪ್ರಶ್ನೆ ಮಾಡಬೇಕಲ್ವೋ, BJP ಅವ್ರನ್ನ ಪ್ರಶ್ನೆ ಮಾಡಬೇಕಲ್ವ.
ಹೌದು.
ಇವಾಗ ಆಪರೇಷನ್ ಸಿಂಧೂರ್ ಆದ ನಂತರ ಎಲ್ಲರೂ ಸೈಲೆಂಟ್ ಆಗಿಬಿಟ್ರು, ಯಾಕಂದರೆ ಇದ್ರ ಬಗ್ಗೆ ಚರ್ಚೆ ಮಾಡಬಾರ್ದಂತ. ಅದು ಯಾಕೆ ಡಬಲ್ ಸ್ಟ್ಯಾಂಡರ್ಡ್ಸು? ನಾನೇನು ಕಾಂಗ್ರೆಸ್ ಫ್ಯಾನ್ ಅಲ್ಲ, ನಾನು ಕಾಂಗ್ರೆಸ್ ಕೂಡ ನಾನು ಟೀಕಿಸ್ತೀನಿ. ಕಾಂಗ್ರೆಸ್ ಏನು ಸರಿಗಿಲ್ಲ. ಇವತ್ತು BJP ಇರೋ ಕಾರಣ ಏನು ಗೊತ್ತಾ? ಕಾಂಗ್ರೆಸ್ ಸರಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ BJP ಇದೆ. ಕಾಂಗ್ರೆಸ್ ಮಾತ್ರ ಸರಿಯಾಗಿದ್ದಿದ್ರೆ ಈ ಒಂದು ಟೈಮ್ ಬರ್ತಿರ್ಲಿಲ್ಲ. ಇವಾಗ ಏನಂದ್ರೆ ಕಾಂಗ್ರೆಸ್ ತಪ್ಪು ಮಾಡಿದ್ದಾರೆ, ಎಷ್ಟೋ ತಪ್ಪು ಮಾಡಿ ಇವತ್ತಿಗೂ ಕೂಡ ಸರಿಯಾಗಿ ಲೀಡರ್ಶಿಪ್ ಇಲ್ಲ. ಇನ್ನು ಮುಂದೆ ಕೂಡ ಬಿಡಿ, ಇನ್ನು ಮುಂದೆ ಕೂಡ ಕಾಂಗ್ರೆಸ್ಗೆ ಸರಿಯಾಗಿ ಲೀಡರ್ಶಿಪ್ಪೇ ಇಲ್ಲ ಬಿಡಿ. ಏನು ಒಂದು ಸಿದ್ಧಾಂತ ಇದೆಯಾ ಅಂತ ಕೇಳ್ತೀನಿ. BJP ಹತ್ರ ಸಿದ್ಧಾಂತ ಇದೆ, ಒಂದು ಐಡಿಯಾಲಜಿ ಇದೆ. ಕಮ್ಯುನಿಸ್ಟ್ ಹತ್ರ ಒಂದು ಐಡಿಯಾಲಜಿ ಇದೆ. What is the ideology of Congress ಹೇಳಿ? ಹೌದ್ರಿ, 1947 ಮುಂಚೆ ಬಂದು ಬೇಕಾಗಿತ್ತು ನಮಗೆ ಸ್ವಾತಂತ್ರ್ಯ ಬೇಕಿತ್ತು, ನೀವು ಹೋರಾಟ ಮಾಡಾಯ್ತು, ಮುಗೀತು. ಇವಾಗ ದೇಶವನ್ನು ನಡ್ಸ್ಕೊಳ್ಬೇಕಂದ್ರೆ ನಿಮ್ಮ ಹತ್ರ ಏನು ಸಿದ್ಧಾಂತ ಇದೆ? ಎಸ್, ನೆಹರು ಅವರು ಮಾಡಿರೋದು ಮರೆಯಲ್ಲ, ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಅವ್ರು ಬೇಕಾಗಿರೋದು ಮಾಡಿದ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೆಲ್ಲ ಮಾಡಿರೋ ಕೊಡುಗೆಗಳನ್ನು ನಾವು ಗೌರವಿಸ್ತೀವಿ. ಇವತ್ತಿಗೆ ನಾವು ಮಾಡೋದು ಆಫ್ಟರ್ ಇಂದಿರಾ ಗಾಂಧಿ ಆ್ಯಂಡ್ ಅವ್ರ ಮಗ ಸಂಜಯ್ ಗಾಂಧಿ ಅವರು ಮಾಡಿರತಕ್ಕಂಥ ಆ ಒಂದು ನಿರ್ಧಾರಗಳು ಎಷ್ಟು ಅನಾಹುತವನ್ನು ಉಂಟು ಮಾಡಿತ್ತು, ಎಷ್ಟೆಷ್ಟು ತಪ್ಪುಗಳು ಮಾಡಿತ್ತು. ಇವತ್ತು ಕೂಡ ಮೋದಿ ಅವರು ಕೂಡ ಇಂದಿರಾ ಗಾಂಧಿನ ಮ್ಯಾಚ್ ಮಾಡೋಕ್ಕಾಗಲ್ಲ, ಅಷ್ಟು ಟೈರೆಂಟ್ ಲೀಡರು ಇಂದಿರಾ ಗಾಂಧಿ. ಅಂದರೆ ಈ ದೇಶದ ವಿರುದ್ಧವಾಗಿ ಎಷ್ಟೋ ನಿರ್ಧಾರವನ್ನು ತಗೊಂಡಿರುವ ಒಬ್ಬ ಪ್ರಧಾನಿ ಇಂದಿರಾ ಗಾಂಧಿ, ಅದನ್ನು ನಾವು ಮರೆಯೋಕ್ಕಾಗಲ್ಲ. ಇಂದಿರಾ ಗಾಂಧಿಯನ್ನ ಕೊಂದಾಕಿದ ನಂತರ ಎಷ್ಟು ಸಿಖ್ ಸಮುದಾಯದವರನ್ನ 3000ಕ್ಕಿಂತ ಜನರು ಜಾಸ್ತಿ ಜನರನ್ನ ಈ ಕಾಂಗ್ರೆಸ್ ಜನರು ಹೋಗಿ ಅವ್ರನ್ನ ಕೊಂದಾಕಿದ್ದಾರೆ. ಇದೆಲ್ಲ ಮರ್ತು ಬಿಟ್ಟಿವಾ? ನನಗೆ ಬಂದು ಆ ಸಿಕ್ಕು ಸಮುದಾಯ ನನ್ನ ಸಮುದಾಯ ಮಾತಾಡುವಾಗ ಆ ಸಿಖ್ ಸಮುದಾಯ ಬಗ್ಗೆ ಮುಸ್ಲಿಂ ಯಾಕೆ ಮಾತಾಡ್ತಿದ್ದಾನೆ ಅಂತ ಪ್ರಶ್ನೆ ಮಾಡ್ಬೋದು. ಆ ಸಮುದಾಯ ನನ್ನ ಸಮುದಾಯ ಹೌದು, ನಾನು ಸಿಖ್ಗೋಸ್ಕರ ನಾನು ಮಾತಾಡ್ತೀನಿ. ಆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕೊಂದಾಕಿರುವುದು ಕಾಂಗ್ರೆಸ್ ಜನರು, ಕಾಂಗ್ರೆಸ್ ಪೊಲಿಟಿಷಿಯನ್ಸ್ ಕೊಂದಾಕಿದ್ದಾರೆ. ಇದೆಲ್ಲ ಮರ್ತು ಬಿಟ್ಟಿದ್ವಾ? ಏನೋ ನಾವೆಲ್ಲ ಬಂದು ಬಹಳ ಶುದ್ಧವಾಗಿದ್ದೀವಿ ಅಂತ ಅನ್ನೋ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ಮಾತಾಡ್ತಾರಲ್ಲ, ಅದು ನೋಡಿದ್ರೆ ನಮ್ಗೆ ಹಾಸ್ಯಾಸ್ಪದ ಅನ್ಸುತ್ತೆ.
ಅವ್ರು ಮಾಡಿರೋ ತಪ್ಪುಗೋಸ್ಕರನೇ ಇವತ್ತು ಶಿಕ್ಷೆ ಆಗ್ತಿರೋದು. ಇವತ್ತು ಅವ್ರಿಗೆ ಒಂದು ಪಾರ್ಲಿಮೆಂಟ್ನಲ್ಲಿ ಅವರು ಕಂಟ್ರೋಲ್ನಲ್ಲಿ ಬರೋಕ್ಕೆ ಆಗುತ್ತಿಲ್ಲಲ್ವಾ? ಏನಕ್ಕೆ ಅವ್ರು ಮಾಡಿರೋ ತಪ್ಪುಗಳು. ಎಮರ್ಜೆನ್ಸಿ ಯಾರು ತೊಗೊಂಡು ಬಂದರು? ಇವರೇ ತೊಗೊಂಡು ಬಂದರು. ಯಾರು ತೊಗೊಂಡು ಬಂದರು? ಇಂದಿರಾ ಗಾಂಧಿ ತೊಗೊಂಡು ಬಂದರು. ಮೋದಿ ಇವತ್ತವರೆಗೂ ಎಮರ್ಜೆನ್ಸಿ ತೊಗೊಂಡು ಬಂದಿಲ್ಲ. ನೋಡಿ, ನಾನು ಮೋದಿ ಫೇವರು ಇಲ್ಲ, ಇಲ್ಲಿ ಕಾಂಗ್ರೆಸ್ ಫೇವರು ಇಲ್ಲ. ಸರಿ ಎಲ್ಲಿದ್ರು ಕೂಡ ಅದನ್ನು ಸರಿ ಅಂತ ಹೇಳಬೇಕು, ತಪ್ಪು ಎಲ್ಲಿ ಕಾಣಿಸಿದ್ರು ಕೂಡ ತಪ್ಪು ಅಂತ ಹೇಳಬೇಕಾಗುತ್ತೆ. ಯಾರಿಗೂ ನಾವು ಬೆಂಬಲಿಗರಾಗಿ ಇರೋಕ್ಕಾಗೋದಿಲ್ಲ. ನಾವು ನ್ಯಾಯಕ್ಕೋಸ್ಕರ ಹೋರಾಡೋರು, ಸತ್ಯಕ್ಕೋಸ್ಕರ ನಿಂತಿರೋರು, ಮತ್ತೆ ಶಾಂತಿಗೋಸ್ಕರ ದುಡಿಯೋರು. ಹಂಗಿರುವಾಗ ನಾವು ಯಾವುದೇ ಒಂದು ಪಕ್ಷವನ್ನು ಸುಮ್ಮನೆ ನಾವು ಬಂದು ವಾ ವಾ ತಾರೀಫ್ ಮಾಡೋದು ಅದು ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ.
ಅಲ್ಲ, ಈ ಭಯೋತ್ಪಾದನೆ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಸ್ಲಾಂನಲ್ಲಿ ಇರ್ತಕ್ಕಂಥ ಭಯೋತ್ಪಾದನೆ ಬಗ್ಗೆ.
ಅದು ಇವಾಗ ಫಸ್ಟ್ ನಾನು ಪೆಹಲ್ಗಾಮ್ ಬಗ್ಗೆ ಮಾತಾಡಿದೆ, ನೆಕ್ಸ್ಟು ಭಯೋತ್ಪಾದನೆ.
ನಾವು ಹಿಂದೂನಲ್ಲೂ ನೋಡಕ್ ಸಾಧ್ಯ ಇಲ್ಲ, ಕ್ರಿಶ್ಚಿಯನ್ನಲ್ಲೂ ನೋಡಕ್ ಸಾಧ್ಯ ಇಲ್ಲ.
ಅದ್ರ
ಭಯೋತ್ಪಾದಕರು ಅಂದ್ರೆ ಮುಸಲ್ಮಾನರಲ್ಲೇ ನೋಡ್ಬೋದು.
<laughs> ನೋಡಿ, ಅದೇ ನಾನು ಇತಿಹಾಸ ನೋಡೋದು ಬೇಕಂದ್ರೆ ಫಸ್ಟು ಭಯೋತ್ಪಾದನೆ ಬಗ್ಗೆ ಅಮೇರಿಕ ಆಗಲಿ ಬ್ರಿಟನ್ ಆಗಲಿ ಇಲ್ಲಿ ಬಂದು ಮಾತಾಡುವಾಗ ಯಾರನ್ನ ಕುರಿತು ಅವರು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಂದ್ರೆ IRA, Irish army ಅಂತ ಒಂದಿತ್ತು.
ಯಾಕಿದು ಅಂತ?
ಐರಿಷ್ ಆರ್ಮಿ, IRA ಎನ್ನುವ ಒಂದು ಆರ್ಗನೈಸೇಷನ್, ಅದು ಕ್ರಿಶ್ಚಿಯನ್ ಆರ್ಗನೈಸೇಷನು. ಅವ್ರು ಬಂದು ಅಲ್ಲೆಲ್ಲಿ ಹೋಗ್ಬಿಟ್ಟು ಬಾಂಬ್ ಇಡೋರು, ಅದಕ್ಕೋಸ್ಕರ ಅವ್ರನ್ನ ಟೆರರಿಸ್ಟ್ ಅಂತ ಕರೆಯಾಯಿತು. ಅದೇ ರೀತಿ ಫಸ್ಟ್ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ LTT ಅವರು ಹಿಂದೂ ಸಮುದಾಯದಲ್ಲಿ ಹುಟ್ಟಿ ತಮಿಳು ಮಾತಾಡುವ LTT. ಇವ್ರಿಗೆ ಫಂಡಿಂಗ್ ಮಾಡಿರೋರು ಯಾರಂದ್ರೆ MG Ramachandran, CM of ತಮಿಳ್ನಾಡುವರೆಗೂ ಅವರು ಫಂಡಿಂಗ್ ಕೂಡ ಮಾಡಿದ್ದಾರೆ, ಕಾಸು ಕೊಟ್ಟಿದ್ದಾರೆ. ಒಸಾಮಾ ಬಿನ್ ಲ್ಯಾಡನ್ ಒಂದು ಕಾಲದಲ್ಲಿ he was the hero in America. ಯಾಕಂದ್ರೆ ರಷ್ಯಾ ವಿರುದ್ಧವಾಗಿ ಯುದ್ಧ ಮಾಡುವಾಗ ಒಸಾಮಾ ಬಿನ್ ಲ್ಯಾಡನ್ ನಮ್ಮವ ಅಂತ ಹೇಳ್ಕೊಂಡು is a warrior ಅಂತ ಪಬ್ಲಿಷ್ ಮಾಡಿದ್ದಾರೆ the independent ಮ್ಯಾಗಝಿನಲ್ಲಿ. ಯಾರು? ಅಮೇರಿಕಾನಲ್ಲಿ ಇಂಡಿಪೆಂಡೆಂಟ್ ಮ್ಯಾಗಝಿನಲ್ಲಿ Osama bin Laden is a warrior, ಶ್ರೇಷ್ಠ ವ್ಯಕ್ತಿ ಅಂತ. ಆಮೇಲೆ ಎಲ್ಲಿ ಅಲ್ಲಿ ರಷ್ಯಾ ವಾರ್ ಖತಮ್ ಆಯಿತು, ಎಂಡಾಯಿತು, ಕೊನೆಗೆ ಒಂದು ಬಂತು. ಆಮೇಲೆ ಇವರು ಅವ್ರನ್ನ ಹಂಗೆ ಬಿಟ್ಬಿಟ್ರು. ಆಮೇಲೆ ಒಸಾಮಾ ಬಿನ್ ಲ್ಯಾಡನ್ ಅವ್ರ ವಿರುದ್ಧ ತಿರುಗ್ಬಿಟ್ರು. ಆವಾಗ ಇವರು ಟೆರರಿಸ್ಟ್ ಆಗ್ಬಿಟ್ರು. ಅಂದ್ರೆ ಅಲ್ ಖೈದಾಗೆ ಫಂಡಿಂಗ್ ಮಾಡಿದ್ದೇ ನಾವು ಅಂತ ಹೇಳ್ಕೊಳ್ಳುವ ಹಿಲೇರಿ ಕ್ಲಿಂಟನ್ ಇವತ್ತಿಗೂ ಆ ಸ್ಟೇಟ್ಮೆಂಟ್ ಹಂಗೆ ಇದೆ, ನಾವೇ ಅಲ್ ಖೈದಾಗೆ ಫಂಡಿಂಗ್ ಮಾಡಿದೀವಿ ಅಂತ. ಸೊ ಯಾರು ಫಂಡಿಂಗ್ ಮಾಡಿದ್ರು, ಏನಕ್ಕೋಸ್ಕರ ಫಂಡಿಂಗ್ ಮಾಡಿದ್ರು? ಈ ಭಯೋತ್ಪಾದನೆ ಆವತ್ತಿಗೆ ಯಾಕೆ ತಪ್ಪಾಗಿ ಕಾಣಿಸ್ಲಿಲ್ಲ, ಯಾಕೆ ಅದಕ್ಕೆ ಫಂಡಿಂಗ್ ಮಾಡಿದ್ರು ಅಂತ ನೋಡಕ್ ಹೋದ್ರೆ ಎಲ್ಲ ರಾಜಕೀಯ, ಎಲ್ಲವೂ ರಾಜಕೀಯ. ನಿನ್ನೆವರೆಗೂ BJP Taliban terrorist terrorist, ಇವತ್ತು ಅವ್ರ ಜೊತೆಗೆ ಒಡಂಬಡಿಕೆ. ಯಾಕೆ ಒಡಂಬಡಿಕೆ ಮಾಡ್ಕೊಳ್ಬೇಕು? ನನ್ನ ಪ್ರಕಾರ ಏನಂದರೆ ಒಡಂಬಡಿಕೆ ಮಾಡ್ಕೊಳ್ಳೋಕ್ಕೂ ಇಲ್ಲಿ ಡಿಪ್ಲೊಮ್ಯಾಟಿಕ್ ರಾಜತಂತ್ರ ಮೂಲಕ ಮಾಡೋಕ್ಕೆ ನಮಗೆ ಜಾಗ ಇದೆ. ಮೋದಿಯವ್ರನ್ನ ಟೀಕೆ ಮಾಡ್ಬೇಕಂತಿಲ್ಲ, ನಾನು ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ಯಾಕೆ ಡಬಲ್ ಸ್ಟ್ಯಾಂಡರ್ಡ್?
ಇದೇ ಕಾಂಗ್ರೆಸ್ ಮಾಡಿದ್ರೆ, ಈ ಒಡಂಬಡಿಕೆನ ತಾಲಿಬಾನ್ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಎಷ್ಟು ಮಾತಾಡ್ತಿದ್ರು, ಇವತ್ತರೆಗೂ ಪ್ರತಿಭಟನೆಯಲ್ಲಿ ನಿಂತ್ಕೊಳ್ತಿದ್ರು ಇವತ್ತರೆಗೂ. ಆದ್ರೆ ಇವತ್ತು ಏನೋ ಕಾಂಗ್ರೆಸ್ಗೆ ಅಷ್ಟು ಸ್ಟ್ರೆಂತ್ ಇಲ್ಲ, ಪ್ರಶ್ನೆ ಮಾಡುವ ಸ್ಟ್ರೆಂತ್ ಇಲ್ಲ, ವಿಚಾರಗಳ ಬಗ್ಗೆ ಮಾತಾಡೋಕ್ಕೂ ಸ್ಟ್ರೆಂತ್ ಇಲ್ಲ. ಎಲ್ಲೋ ಒಂದು ಕಡೆ ಪ್ರಿಪರೇಷನ್ ಮಾಡ್ಕೊಂಡು ರಾಹುಲ್ ಗಾಂಧಿ ಯಾವಾಗಲೂ ಒಂದು ಒಳ್ಳೆ ವಿಚಾರಗಳನ್ನು ಮಾತಾಡ್ತಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಬಟ್ ಸ್ಟ್ರಾಂಗ್ ಲೀಡರ್ಶಿಪ್ ಕಾಣಿಸ್ತಿಲ್ಲ. ಒಂದು ಲೀಡರ್ ಅಂದ್ರೆ ಮೋದಿನಲ್ಲಿ ನೋಡಿ, ಕರಿಷ್ಮ್ಯಾಟಿಕ್ ಲೀಡರ್, ಮಾತಾಡೋದ್ರಲ್ಲಿ ಒಂದು ಕರಿಷ್ಮಾ ಇದೆ, ಗಂಭೀರತೆ ಇದೆ, ಅದನ್ನ ಬಿಟ್ಕೊಡದೆ ಅವ್ರು ಮಾತಾಡೋದ್ರಲ್ಲಿ ಒಂದು ನೋಡಿ. I am not seeing him as a ನಮ್ಮ ವಿರೋಧಿನೋ, ನಮ್ಮ ಶತ್ರುನೋ, ನಮ್ಮ ಫ್ರೆಂಡು ಅಂತದ್ದು ನೋಡಿಲ್ಲ. ಆ ಪ್ರಧಾನಿ ಹತ್ರ ಏನು ಕ್ವಾಲಿಟಿ ಇದೆ ಅಂತ ನೋಡಿ, ಅದಕ್ಕೆ ಈಕ್ವಲ್ ಆಗಿ ರಾಹುಲ್ ಗಾಂಧಿ ಹತ್ರ ಕ್ವಾಲಿಟಿ ಇದೆಯಾ ಇಲ್ವೋ? ಈ ನನ್ನ ಪ್ರಕಾರ ಇಲ್ಲ, ನನ್ನ ಪ್ರಕಾರ ಇಲ್ಲ ಸ್ವಾಮಿ. ಒಳ್ಳೆ ಮನುಷ್ಯರಾಗಿರ್ಬೋದು ರಾಹುಲ್ ಗಾಂಧಿ, ಪ್ರಧಾನಿಗಿಂತ ಒಳ್ಳೆ ಮನುಷ್ಯರಾಗಿರ್ಬೋದು, ಒಳ್ಳೆ ಮಾನವನಾಗಿರ್ಬೋದು, ಬಟ್ ಅದು ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋದು ಒಬ್ಬ ಲೀಡರ್. ಲೀಡರ್ ಹೆಂಗೆ ಕಾಣಿಸ್ಕೊಳ್ಬೇಕು, ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೊಳ್ಬೇಕು, ಆ ವಿಚಾರದಲ್ಲಿ ಅವ್ರಿಗೆ ಒಂದು ಫೈಟ್ ಕೊಡೋ ರೀತಿಯಲ್ಲಿ ಆಪೋಸಿಷನಲ್ಲಿ ಯಾರಿದ್ದಾರೆ ಅದು ಇಲ್ಲ. ಇಂದಿರಾ ಗಾಂಧಿ ಹತ್ರ ಇತ್ತು, ಅವರು ದಾರಿ ತಪ್ಪಾಗಿತ್ತು ಆ ಕಾರಣದಲ್ಲಿ ಕೂಡ ಅವ್ರ ಹತ್ರ ಆ ಗಂಭೀರತೆ ಇತ್ತು. ನಾನು ಅದೇ ಹೇಳಿದೆ, ಮೋದಿಗಿಂತ ಅವರು ದೊಡ್ಡ ಏನೋ ಅಫೆನ್ಸ್ ಮಾಡಿದ್ದಾರೆ ಅವರು. ಯಾರು? ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿ ಮಾಡಿರುವಷ್ಟರಲ್ಲಿ ಮೋದಿ ಅವರು ಏನು ಮಾಡಿಲ್ಲ, ಯೋಗಿ ಕೂಡ ಏನು ಮಾಡಿಲ್ಲ ಬಿಡಿ. ಇಂದಿರಾ ಗಾಂಧಿ ಅಷ್ಟು ತಪ್ಪು ನಿರ್ಧಾರಗಳು ತಗೊಂಡಿದ್ದಾರೆ, ದೊಡ್ಡ ದೊಡ್ಡ ತಪ್ಪುಗಳು ನಿರ್ಧಾರಗಳು ತಗೊಂಡಿದ್ದಾರೆ. ಅದನ್ನು ನೀವು ಟೋಟಲ್ ಪಟ್ಟಿ ನೋಡ್ಕೊಂಡು ಹೋದ್ರೆ ಎಷ್ಟು ಕ್ರೋರ್ಸ್ ಆಫ್ ಲಾಸ್ ಆಗುತ್ತೆ.